ನಮಸ್ಕಾರ, ನಮಸ್ಕಾರ, ನಮಸ್ಕಾರ. ಒಂದು ಅಪ್ಡೇಟನ್ನು ಕೊಡಲಿಕ್ಕೆ ಈ ಲೈವನ್ನು ಮಾಡ್ತಾ ಇದ್ದೀನಿ. ಆ, ಮಾಧ್ಯಮ ಮಿತ್ರರೇ, ಆ, ನಮ್ಮ ಜಮೀರ್ ಅಹಮದ್ ಖಾನ್, ಜಮೀರ್ ಅವರು ಅಂದರೆ ಜಮೀರ್, ಜಮೀರ್ಗೆ ಸರಿ ಸಾಟಿನೇ ಇಲ್ಲ. ಬಟ್ ಅದೇ ಜಮೀರ್ಗೀಗ ಆ, ಕೆಲವೇ ಒಂದು I think very short ಪೀರಿಯಡಲ್ಲಿ ಅವರು ಒಂದು ಕಾನೂನಿನ ಸಮಸ್ಯೆಗೆ ಸಿಕ್ಕಾಕೊಳ್ತಾರೆ ಅಂತ ನಮ್ಮ ನೆಟ್ವರ್ಕಲ್ಲಿ ಮಾಹಿತಿ ಇದೆ. ಓಕೆ, ಮೂರು ಇಲಾಖೆ ಆ, ಜಮೀರ್ ಅವರನ್ನ, ಜಮೀರ್ ವಿರುದ್ಧ ಸಾಕ್ಷಿಗಳನ್ನು ಕಲೆ ಹಾಕ್ತಾ ಇದೆ ಅಂತ ಮಾ- ಮಾಹಿತಿ ಇದೆ. ವೆರಿ ಶಾರ್ಟ್ಲಿ ಕಾನೂನಿನ ಕುಣಿಕೆನಲ್ಲಿ ಜಮೀರ್ ತಗಲಾಕೊಳ್ತಾರೆ. ಜಮೀರ್ ಅವರು ಆ, ಕಾನೂನಿನ ಸಂಕಟ ಸಂಕಷ್ಟವನ್ನು ಎದುರಿಸಬೇಕಾಗತ್ತೆ. ಮೂರು ಇಲಾಖೆ ಸತತವಾಗಿ ವರ್ಕ್ ಮಾಡ್ತಾ ಇದೆ ಅಂತ ನಮ್ಮ ಬಳಿ ಮಾಹಿತಿ ಇದೆ. ಆ್ಯಂಡ್ ಲೇಟೆಸ್ಟ್ ಅಪ್ಡೇಟ್ ಏನು ಅಂತಂದರೆ, ನಮ್ಮ ಕಡೆಯಿಂದ ಜಮೀರ್ ಅವ್ರಿಗೆ ಇದೊಂದು ಮಾಹಿತಿ, ನೀವು ಸಂಕಷ್ಟಕ್ಕೆ ಸಿಲುಕುವ ಎಲ್ಲ ಸಾಧ್ಯತೆ ಇದೆ ಜಮೀರ್ ಅವರೇ. ಆ್ಯಂಡ್ ನಿಮಗೆ ಹನ್ನೆರಡನೇ ತಾರೀಕುವರೆಗೂ ಸಮಯ ಇದೆ ಅಂತ ನಮ್ಮ ನೆಟ್ವರ್ಕಲ್ಲಿ ಗೊತ್ತಾಗಿದೆ. ಸಾಧ್ಯವಾದರೆ ಆಗ್ತಾ ಇರೋ ಅನಾಹುತದಿಂದ ಬಚಾವಾಗಿ ಅಂತ ಹೇಳುತ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಗೆ ಗೊತ್ತಾದ ಮೇಲೆ ತಿಳಿಸ್ಬೇಕಾದ ನಮ್ಮ ಕರ್ತವ್ಯ, ತಿಳಿಸಿದ್ದೀನಿ. ಏನು ಅಂತ ಆದಮೇಲೆ ನಿಮಗೆ ಗೊತ್ತಾಗುತ್ತೆ. ಜಮೀರ್ ಅವ್ರ ಮೇಲೆ ಬೇರೆ ಯಾರು ಮಾಹಿತಿಗಳನ್ನು ಕೊಟ್ಟಿಲ್ಲ ಇಲಾಖೆಗಳಿಗೆ. ಜಮೀರ್ ಅವ್ರ ಮೇಲೆ ಮಾಹಿತಿ ಕೊಟ್ಟಿರೋದು ತಮ್ಮದೇ ಸಮುದಾಯದ ವ್ಯಾಪಾರಸ್ಥ ಒಂದು ಆ, ಒಂದು ಗುಂಪು ಜಮೀರ್ ವಿರುದ್ಧ ತಿರುಗಿ ಬಿದ್ದಿದೆ. ಅವರ ಆರೋಪ ಏನು ಅಂತಂದರೆ, ದೊಡ್ಡ ದೊಡ್ಡ ಬಿಸ್ನೆಸ್ ಮ್ಯಾನ್ಗಳನ್ನು ಜಮೀರ್ ಅವರು ತಮ್ಮ ಇಚ್ಛೆಗೆ ಬಳಸಿ ಅವರನ್ನು ತುಳಿತಾ ಇರುವಂಥ ಆರೋಪ ಅವ್ರದ್ದೇ ಆದಂಥ ಸಮುದಾಯದ ವ್ಯಾಪಾರಸ್ಥರು ಮಾಡ್ತಾ ಇದ್ದಾರೆ. ಹಾಗಾಗಿ ಆ, ಈ ಒಂದು ಸಮಸ್ಯೆ ಕುಣುಕು ಜಮೀರ್ಗೆ ತಗಲಾಕಣುವಂಥ ಎಲ್ಲ ಸಾಧ್ಯತೆ ಇದೆ. We will keep you updated. Zameer ಅವರೇ, ಹನ್ನೆರಡನೇ ತಾರೀಕು ಒಳಗಾಗಿ ಏನೋ ಒಂದು ಆಗುತ್ತಂತೆ. ಹನ್ನೆರಡನೇ ತಾರೀಕು ಒಳಗಾಗಿ ಬಚಾವಾಗ್ಬಿಡಿ. ಧನ್ಯವಾದಗಳು.